ಇದು ನಿಮ್ಮ ಜೊತೆ ನಿಂತಂತ ನಾಯಕರು.
ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ, ಬಾಲಚಂದ್ರನ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಆರು ಜನ ಏನಿದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ ಬಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆ, ನೀವೇನ್ ಹೇಳ್ತೀರಿ ನೀಲ್ಕಂಠ ಅವ್ರೆ? ನೀವು ಯಾಕಂತಂದ್ರೆ ನೀವು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರದಿಂದ ಇದು ಮಾಡಿದವರು, ಏನ್ ಹೇಳ್ತೀರಿ? ಫಸ್ಟ್ ಟೈಮ್ ನಿಮ್ಗೆ ಒಂದು ಅವಕಾಶ ನಿಮ್ಮದೇ ಕ್ಷೇತ್ರದಿಂದ.
ಹೌದು, ನಾ ಈ ನನ್ನ ವಿಜಯವನ್ನ ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನ ಏನ್ ಹೆಚ್ಚಿನ ಪ್ರಮಾಣದಾಗ ಇದ್ರು ನಮ್ದು ಪ- ಪ- ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ ಕಡೆನ ಹಾಕಾರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನ ರೈತರಿಗೆ ಮುಟ್ಸಾಕತಿ ಆ ಸೌಲಭ್ಯವನ್ನು ಮುಟ್ಸುವಂತ.
ಎಷ್ಟನೇ ಬಾರಿ ನೀವು ಈಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನಂದು ಮೂರನೇ ಬಾರಿ.
ಹ್ಯಾಟ್ರಿಕ್ ಆಯ್ತು.
ಆಯ್ತು, ಹಾ, okay, thank you, thank you.
Okay okay
ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ ಸಹೋದರರಿಗೆ.
ನಾವು ಇಲ್ಲಿ ಕೂಡಿ ಆರು ಜನ ಆಗಿವೆ ಒಟ್ಟ.
ಅಲ್ಲ, ನಾವು ಏಳು ಆರಿಂದ ಏಳು ಜನ.
ಇದು ಚಿಕ್ಕೋ ನಮಗೆ ನಮಗೆ ತಿಳಿದಂಗೆ ಚಿಕ್ಕೋಡಿ, ಸವದತ್ತಿ, ಯರಗಟ್ಟಿ, ಗೋಕಾಕ, ಮೂಡಲಗಿ, ಬೆಳಗಾವಿ ಗ್ರಾಮೀಣ ಇಷ್ಟು ಆರು ಪಕ್ಕ ಅದಾವ.
ಹೇಳ್ಯಾರ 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 ಅವರಿಗೆ ಅಭಿನಂದನೆ ಸಲ್ಲಿಸ್ಯಾರ. Okay thank you thank you thank you thank you ಒಂದ್ ಸ್ವಲ್ಪ ಹಿಂಗ್ ಮಾಡಿ.
ಹಾ, ಇನ್ನು thank you.
Yes, okay.
ವಿಶ್ವಾಸನ ವೈದ್ಯವ್ರಿಗೆ, ವಿಶ್ವಾಸನ ವೈದ್ಯವ್ರಿಗೆ,
ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ನೀಲಕಂಠಣ್ಣ ಕಪಲ್ಗುಂದಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ವಿಶ್ವಾಸಣ್ಣ ವೈದ್ಯವ್ರಿಗೆ.
ಜಾರಕಿಹೊಳಿ ಕುಟುಂಬಕ್ಕೆ, ಜಾರಕಿಹೊಳಿ ಸಹೋದರರಿಗೆ.